ಇವತ್ತು ಮಾರ್ಕೆಟ್ನ ಬಿಗ್ಗೆಸ್ಟ್ ಪ್ಲೇಯರ್ಸ್ ಯಾರ್ಯಾರಿದ್ದಾರೆ ನಾವು ಫಾರೆಕ್ಸ್ ಮಾರ್ಕೆಟಲ್ಲಿ ನೋಡೋಣ. So first one is inter bank market. So ಇವರು ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅಂತಾನು ಹೇಳ್ಬೋದು, but they are a group of the banks. ಅವರು ಇಂಟರ್ ಇನ್ ಬಿಟ್ವೀನ್ ಅವ್ರ ಮಿಡ್ಲಲ್ಲೇ ಅವರು ಟ್ರಾನ್ಸಾಕ್ಟ್ ಮಾಡ್ತಾರೆ ಕರೆನ್ಸಿನ, like brokering platform E B S ಇರ್ಬೋದು, ಎಲೆಕ್ಟ್ರಾನಿಕ್ ಬ್ರೋಕರಿಂಗ್ ಸರ್ವಿಸಸ್ ಅವ್ರ ಥಾಮ್ಸನ್ ರೂಟರ್ಸ್ನ ಯೂಸ್ ಮಾಡ್ಕೊಂಡು ಇವರು ಟ್ರಾನ್ಸಾಕ್ಟ್ ಮಾಡ್ತಾರೆ. ಆ್ಯಂಡ್ ಇವರಿಗೆ ನಾವು ಫ್ಲೋ ಮಾನ್ಸ್ಟರ್ ಅಂತಾನೂ ಕರಿಬೋದು, ಯಾಕಂದರೆ ಇವರು ಬಿಗ್ಗೆಸ್ಟ್ ವಾಲ್ಯೂಮಲ್ಲಿ ಬಿಲಿಯನ್ಸ್ ಆಫ್ ಬಿಲಿಯನ್ಸ್ ಆಫ್ ಡಾಲರ್ಸಲ್ಲಿ ಇವರು ಟ್ರಾನ್ಸಾಕ್ಟ್ ಮಾಡ್ತಾರೆ ಅಥವಾ ಟ್ರೇಡ್ ಕೂಡ ಮಾಡ್ತಾರೆ. Bank of America, H S B C, Citi, J P Morgan, U B S, Barclays, Deutsche Bank, Goldman Sachs, ಈ ರೀತಿ ಬ್ಯಾಂಕ್ಗಳೆಲ್ಲ ಇದೆಯಲ್ಲ, these are the biggest forex market players. ಇವ್ರದ್ದು sixty to eighty percent of the transaction forex ಮಾರ್ಕೆಟಲ್ಲೇ ಆಗುತ್ತೆ. ಸೊ ಇಂಟರ್ ಬ್ಯಾಂಕ್ಸ್ ಏನಂದರೆ ಒಂದು ಗ್ರೂಪ್ ಆಫ್ ಬ್ಯಾಂಕ್, ಇವರು ಒಂದು ಗ್ಲೋಬಲ್ ನೆಟ್ವರ್ಕ್ ಇರುತ್ತೆ, ಇದರಲ್ಲಿ ಇವರು ಕರೆನ್ಸಿ ಎಕ್ಸ್ಚೇಂಜ್ ರೇಟ್ನ ಸೆಟ್ ಮಾಡ್ತಾರೆ. Okay, actually currency exchange rate set ಆಗೋದು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮೂಲಕ. ಎಷ್ಟು ಡಿಮ್ಯಾಂಡ್ ಇದೆ ಅದನ್ನ ಪ್ರೈಸ್ ಹೈ ಇರುತ್ತೆ, ಎಷ್ಟು ಲೋ ಸಪ್ಲೈ ಇದೆ, ಎಷ್ಟು ಜಾಸ್ತಿ ಸಪ್ಲೈ ಇದೆ ಅದರ ವ್ಯಾಲ್ಯೂ ಕೂಡ ಡೌನ್ ಇರುತ್ತೆ. ಸೊ ಹೈ ವಾಲ್ಯೂಮ್ ಕೂಡ ಇರುತ್ತೆ, ಲಿಕ್ವಿಡಿಟಿ ಕೂಡ ಇವರು ಪ್ರೊವೈಡ್ ಮಾಡುತ್ತಾರೆ, ಮತ್ತು ಗ್ಲೋಬಲ್ ನೆಟ್ವರ್ಕ್ ಇರುತ್ತೆ. ಇವರು most important players of the forex market. And second is corporations. Corporation ನಾನು ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹೇಳೋದಾದರೆ, ಒಂದು ಜಾಪನೀಸ್ ಕಂಪ್ನಿ ಇದೆ, ಅವರು ಕಾರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅವರು ಯು ಎಸ್ ಎಗೆ ಕಾರ್ನ ಎಕ್ಸ್ಪೋರ್ಟ್ ಮಾಡಿದ್ರು, ಅದರಿಂದ ಅವರಿಗೆ six billion dollar U S dollar ಸಿಕ್ತು. ಅವಾಗ ಏನು ಮಾಡ್ತಾರೆ ಅವರು, ಅದನ್ನ ಕನ್ವರ್ಟ್ ಮಾಡಿ ಅವರ ಎಂಪ್ಲಾಯ್ಗೆ ಸ್ಯಾಲ್ರಿ ಪೇ ಮಾಡಬೇಕಲ್ಲ, ಅವಾಗ ಎಕ್ಸ್ಚೇಂಜಲ್ಲಿ ಅವರು ಯು ಎಸ್ ಡಾಲರ್ನ ಜಾಪನೀಸ್ ಯೆನ್ನಲ್ಲಿ ಕನ್ವರ್ಟ್ ಮಾಡ್ತಾರೆ. So the biggest amount that played on the time, it will have a impact on forex market ಮೇಲೆ ಇಂಪ್ಯಾಕ್ಟ್ ಬೀಳ ಬೀಳುತ್ತೆ. ಅದು ಹೇಗೆ ಬೀಳುತ್ತೆ ಅಂದರೆ, ಇವ್ರದ್ದು ಹೈ ಟ್ರಾನ್ಸಾಕ್ಷನ್ ಇರುತ್ತಲ್ಲ, ಸೊ ಯಾವ ವಸ್ತು ಡಿಮ್ಯಾಂಡ್ ಹೈ ಇದೆ ಅದರ ಪ್ರೈಸ್ ಕೂಡ ಹೈ ಇರುತ್ತೆ, ಯಾವ ವಸ್ತುವಿನ ಸಪ್ಲೈ ಜಾಸ್ತಿ ಇರುತ್ತೆ ಅದರಿಂದ ಪ್ರೈಸ್ ಕಡಿಮೆ ಇರುತ್ತೆ. So how this is how ಆ corporation play a important role. ಯಾವಾಗ ಅವರ ಗ್ಲೋಬಲ್ ಆಪರೇಷನ್ ಇರುತ್ತೆ, ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಇರುತ್ತೆ, ಮತ್ತು ಅವ್ರದ್ದು profit profit optimisation in a very good ಮ್ಯಾನರಲ್ಲಿ ಇರುತ್ತಲ್ಲ, that time corporations play a very big important role. And third one is hedge funds. So ಇವರು ಸ್ಪೆಕ್ಯುಲೇಟಿವ್ ಟ್ರೇಡಿಂಗ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇವರು ಮಾರ್ಕೆಟ್ನ ವಾಚ್ ಮಾಡ್ತಾ ಇರ್ತಾರೆ. ಇವರು high net worth individual institutions ಇಲ್ಲಿಂದ ಪೂಲ್ ಆಫ್ ಮನಿನ ಕಲೆಕ್ಟ್ ಮಾಡಿ ಇವ್ರ ಹತ್ರ ಸಫಿಸ್ಟಿಕೇಟೆಡ್ ಟೂಲ್ಸ್ ಇರುತ್ತೆ ಆ್ಯಂಡ್ ರಿಸ್ಕ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ಸ್ ಇರುತ್ತೆ ಆ್ಯಂಡ್ ಅಡ್ವರ್ಸ್ ಮಾರ್ಕೆಟ್ ಮೂವ್ಮೆಂಟ್ನ ಇವರು ವಾಚ್ ಮಾಡ್ತಾ ಇರ್ತಾರೆ, ವಾಲ್ಯೂಮ್ ನೋಡ್ತಾ ಇರ್ತಾರೆ and they will be having a very good intelligent trading system. ಇವ್ರೇನು ಮಾಡ್ತಾರೆ, ಲಾರ್ಜ್ ಅಮೌಂಟಲ್ಲಿ ಟ್ರೇಡ್ ಮಾಡ್ತಾರಲ್ಲ, ಅವಾಗ there will be a very good momentum in the market when these people are active. And third is robots or algo trading. Same like hedge fund managers or banks, they will be having a some of the ಅವ್ರ ಹತ್ರ ಒಂದು ಸಾಫ್ಟ್ವೇರ್ ಸಿಸ್ಟಮ್ ಇರುತ್ತೆ. Even common person also can have if there is a lot of volume and a very good sophisticated software. ಇದರಲ್ಲಿ ಏನಾಗುತ್ತೆ, automated buy and sell orders ಇರುತ್ತೆ. ಇದರಲ್ಲಿ ಸ್ಪೀಡ್ ಮತ್ತು ಎಫಿಷಿಯನ್ಸಿ ಇರುತ್ತೆ. For example, there is a very positive news ಬಂತು, ಅವಾಗ these robots will ready to buy that certain amount of the that transact ಮಾಡೋಕ್ಕೆ ರೆಡಿ ಇರುತ್ತೆ. ಮತ್ತು ಹಳೇದು ಏನೇನು ಡೇಟಾ ಇರುತ್ತೆ, ಆ ಡೇಟಾ ಡ್ರಿವನ್ ಡಿಸಿಷನ್ಸ್ ಇದರಲ್ಲಿ ಆಲ್ರೆಡಿ ಫೀಡ್ ಆಗಿರುತ್ತೆ. Because ಇದು ಸಾಫ್ಟ್ವೇರ್, ಇದು ಯಾವತ್ತೂ ಮರೆಯಲ್ಲ. ಲಾಸ್ಟ್ ಟೈಮಲ್ಲಿ ಟ್ರೆಂಡ್ ಏನಾಗಿತ್ತು ಅದನ್ನ ಇದು ಕ್ಯಾಲ್ಕುಲೇಟ್ ಮಾಡಿ ಲಾಟ್ ಆಫ್ ಆಲ್ಗೋರಿದಮ್ಸ್ನ ರನ್ ಮಾಡಿ, ಲಾಟ್ ಆಫ್ ಪರ್ಮ್ಯುಟೇಷನ್ ಕಾಂಬಿನೇಷನ್ನ ರನ್ ಮಾಡಿ ಇದು ಒಂದು ಡಿಸಿಷನ್ ತಗೊಂಡು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡುತ್ತೆ. ಸೊ ಆಲ್ಗೋ ಟ್ರೇಡಿಂಗ್ ಕೂಡ laid very big impact on the foreign exchange market. And fourth one is central bank. For example, this is a ಇದು ನಾವು ಏನು ಹೇಳ್ಬೋದು ಅಂದರೆ ಗೌರ್ಮೆಂಟ್ ಬ್ಯಾಂಕ್ಸ್. ಇವರು ಮಾನಿಟರಿ ಪಾಲಿಟಿಸ್ ಪಾಲಿಸಿ ಸೆಟ್ ಮಾಡ್ತಾರೆ, ಕರೆನ್ಸಿ ಸ್ಟೇಬಿಲೈಸ್ ಮಾಡ್ತಾರೆ. ಇದನ್ನ ವ್ಯಾಲ್ಯೂ ಕಂಪ್ಲೀಟ್ಲಿ ಡಿವ್ಯಾಲ್ಯೂ ಆಗಬಾರ್ದು ಇಲ್ಲ ಓವರ್ ವ್ಯಾಲ್ಯೂ ಆಗಬಾರ್ದು, ಈ ಕಂಟ್ರೋಲ್ನ ಇಟ್ಕೊಂಡಿರ್ತಾರೆ. ಮತ್ತು ಇವ್ರದ್ದೊಂದು ಫಾರಿನ್ ರಿಸರ್ವ್ ಮ್ಯಾನೇಜ್ಮೆಂಟ್ ಇರುತ್ತೆ. ಯಾವಾಗ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈಲಿ ಸ್ವಲ್ಪ ಫ್ಲಕ್ಚುಯೇಷನ್ ಆಗುತ್ತೆ, ಇವರು ಫಾರಿನ್ ರಿಸರ್ವ್ಸ್ನ ಪುಟ್ ಮಾಡಿ ಅದರಲ್ಲಿ ಇವರು ಅದನ್ನ ಸ್ಟೇಬಿಲೈಸ್ ಮಾಡ್ತಾರೆ. ಆ್ಯಂಡ್ ಇವರು ಕೂಡ ಟ್ರೇಡ್ ಮಾಡಿ ಆ ಲಾಸಸ್ನ ಕವರ್ ಮಾಡ್ತಾರೆ. And market regulation, economic indicators, it will be dependent on these critical indicators ಅವ್ರ ಹತ್ರ ಇರುತ್ತೆ. ಸೊ ಇದನ್ನೆಲ್ಲ ನಾವು ಟ್ರ್ಯಾಕ್ ಮಾಡಬೇಕು ಅಂದರೆ ನಾವೇನು ಮಾಡಬೇಕು ಅಂದರೆ there are some websites, for example F X market dot com. ಅದರಲ್ಲಿ ನಮಗೆ ಮಾರ್ಕೆಟ್ ಅನಾಲಿಸಿಸ್ ಸಿಗುತ್ತೆ, ನ್ಯೂಸ್ ಅಪ್ಡೇಟ್ ಸಿಗುತ್ತೆ, ಟ್ರೇಡಿಂಗ್ ಸ್ಟ್ರಾಟಜೀಸ್ ಸಿಗುತ್ತೆ, ಸೆ ಮಾರ್ಕೆಟ್ ಸೆಂಟಿಮೆಂಟ್ ಏನಿದೆ, ರೆಗ್ಯುಲೇಟರಿ ಅಪ್ಡೇಟ್ಸ್, ಇದು ನಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ನೀವು ಜಸ್ಟ್ ದಿನದಲ್ಲಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಮಾತ್ರ ಇದನ್ನ ಅಬ್ಸರ್ವ್ ಮಾಡ್ತಾ ಇರಿ, ನೋಡ್ತಾ ಇರಿ, ನಿಮಗೊಂದು ಐಡಿಯಾ ಸಿಗುತ್ತೆ how to trade properly globally ಏನಾಗ್ತಾ ಇದೆ. Second, I recommend Bloomberg dot com. ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ ನ್ಯೂಸ್ ಹೇಗೆ ಬರುತ್ತೆ, ಲೈವ್ ಮಾರ್ಕೆಟ್ ಡೇಟಾ ಸಿಗ್ತಾ ಇರುತ್ತೆ, ಇನ್ ಡೆಪ್ತ್ ಅನಾಲಿಸಿಸ್ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಮಾರ್ಕೆಟ್ ಇಂಡಿಕೇಟರ್ಸ್ ಏನು. ಆ್ಯಂಡ್ ಪ್ರೊಫೆಷ್ನಲ್ ಬಂದು ಅವ್ರ ಇಂಟರ್ವ್ಯೂಲಿ ಮಾರ್ಕೆಟ್ ಲೀಡರ್ಸ್ ಯಾರ್ಯಾರಿದ್ದಾರೆ, ಎಕನಾಮಿಸ್ಟ್ ಯಾರಿದ್ದಾರೆ, ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಯಾರಿದ್ದಾರೆ, ಅವ್ರವ್ರ ಒಂದು ಇನ್ಸೈಟ್ನ ಅವರು ಶೇರ್ ಮಾಡ್ತಾ ಇರುತ್ತೆ. ಇದರಿಂದ ನಿಮಗೊಂದು ಬ್ರಾಡರ್ ನಾಲೆಜ್ ಸಿಗ್ತಾ ಹೋಗುತ್ತೆ. And final one is the Forex Factory. ಇದರಲ್ಲಿ ನಿಮಗೆ ಎಕಾನಮಿಕ್ ಕ್ಯಾಲೆಂಡರ್ ಇರುತ್ತೆ. ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ ಮೇಜರ್ ಇವೆಂಟ್ ಯಾವಾಗ ಆಗುತ್ತೆ, ಯಾವಾಗ ನ್ಯೂಸ್ ಪ್ಲೇ ಆಗುತ್ತೆ, ಇದರಲ್ಲಿ ಡಿಸ್ಕಷನ್ಸ್ ಏನೇನು ಆಗ್ತಿದೆ, ರಿಯಲ್ ಟೈಮ್ ನ್ಯೂಸ್ ಏನೇನು ಆಗ್ತಾ ಇದೆ, ಮತ್ತು ರಿಸ್ಕ್ ಮ್ಯಾನೇಜ್ಮೆಂಟ್ ಮತ್ತು ಕ್ಯಾಲ್ಕುಲೇಟರ್ ಆಫ್ ರಿಸ್ಕ್ ಮ್ಯಾನೇಜ್ಮೆಂಟ್, ಈ ಟೂಲ್ಸ್ ಕೂಡ ಸಿಗುತ್ತೆ. ಮತ್ತು ಪರ್ಫಾರ್ಮೆನ್ಸ್ ಟ್ರ್ಯಾಕಿಂಗ್, ನೀವು ಟ್ರೇಡ್ ಮಾಡ್ತಾ ಇದ್ದೀರಾ ಅಂದರೆ ನೀವೊಂದು ಜರ್ನಲ್ನ ಕಾಪಿ ಮಾಡಬೇಕು, ಇಡಬೇಕು, ಅದನ್ನ ಎವ್ರಿ ಡೇ ಅನಲೈಸ್ ಮಾಡ್ತಾ ಇರಬೇಕು, ನಿಮ್ಮ ಪರ್ಫಾರ್ಮೆನ್ಸ್ನ ನೀವು ನೋಡ್ತಾ ಇರಬೇಕು, ನೀವು ರೈಟ್ ವೇಲ್ ಹೋಗ್ತಿದ್ದೀರಾ ಇಲ್ಲ ರಾಂಗ್ ವೇಲ್ ಹೋಗ್ತಾ. For today that's it. See you in the next class.